Hi friends, welcome back to Arsikere Arun YouTube channel. ಇವತ್ತು ಮತ್ತೊಂದು ಏನೋ ಅರಳೂರು ರೋಡಲ್ಲಿ ಬೈಕ್ ಟ್ಯಾಕ್ಸಿ rapido ಅಕ್ಸಿಡೆಂಟ್ ಆಯ್ತು ಅಂತ ತಿಳ್ಪಟ್ಟೆ. ಏನೋ ಇಬ್ಬರಿಗೆ ಕಾಲು ಏಟಾಗಿದೆ ಅಂತೆ. ಎಷ್ಟು ನಿಜನೋ ಎಷ್ಟು ಸತ್ಯನೋ ಗೊತ್ತಿಲ್ಲ. ಇದನ್ನು ಯಾರೋ ಒಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಡೇಟ್ ಮಾಡಿ ಇದ್ರ ಬಗ್ಗೆ ತುಂಬ ಹೊತ್ತು ಮಾತಾಡಿದರು. ಅವ್ರ ಹೆಸರು ತಗೊಳಕ್ಕೆ ಇಷ್ಟಪಡಲ್ಲ ನಾನು. ಅವ್ರು ಏನೋ ಹೇಳ್ತಾಯಿದ್ರು, ಕಿತ್ತೋದ ಆ್ಯಪಿಂದ ಬೈಕ್ ಟ್ಯಾಕ್ಸಿಗಳಲ್ಲಿ ಆಕ್ಸಿಡೆಂಟ್ ಜಾಸ್ತಿ ಆಗ್ತಾಯಿದೆ ಅಂತ. ದಯವಿಟ್ಟು ಆ ಪದನ ಯೂಸ್ ಮಾಡಬೇಡಿ ಅಂತ ಹೇಳ್ತೀನಿ ಅವರಿಗೆ. ಯಾಕೆಂದರೆ ಆ ಕಿತ್ತೋದ ಆ್ಯಪಲ್ಲೇ ನಿಮ್ಮ ಆಟೋಗಳು, ಕ್ಯಾಬ್ಗಳು ಮೂರೊತ್ತು ನೆಮ್ಮದಿಯಾಗಿ ಊಟ ಮಾಡ್ತಾಯಿದ್ದಾವೆ. ಅವರ ಫ್ಯಾಮಿಲಿನೂ ಕೂಡ ಅದರಲ್ಲೇ ಸಾಕ್ತಾ ಇರೋದು. ಆ ಕಿತ್ತೋದ ಆ್ಯಪಿಂದನೇ ಇವತ್ತು ಅವರ ಕಮಿಟ್ಮೆಂಟ್ಗಳು, ಅವ್ರ ಸಾಲಗಳು, ಅವ್ರೇನು ಮನೆ ಬಾಡಿಗೆ ಕಟ್ತಾರೆ, ಅದೆಲ್ಲ ಆ ಕಿತ್ತೋದ ಆ್ಯಪಿಂದನೇ ಜೀವನ ಮಾಡ್ತಾಯಿದ್ದಾರೆ ಅವರು. ಅಷ್ಟು ಕೇವಲವಾಗಿ ಯಾವುದೇ ಒಂದು ಕಂಪ್ನಿ ಆಗಲಿ ಯಾರನ್ನೇ ಆಗಲಿ ಕಂಡಮ್ಮಾಗಿ ಮಾತಾಡಬಾರ್ದು ಅಂತ ನನ್ನ ಅನಿಸಿಕೆ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಪದೇ ಪದೇ ಹೇಳ್ತಾಯಿದ್ರು ಈ ಕಿತ್ತೋದ ಆ್ಯಪಿಂದ ಜನಗಳಿಗೆ ತುಂಬ ತೊಂದರೆ ಆಗ್ತಾಯಿದೆ ಅಂತ. ಮತ್ತು ಅವ್ರು ಹೇಳಿದರು, ನಿಮ್ಮ ಸಾವನ್ನು ನೀವೇ ತಂದ್ಕೊತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ ಪಬ್ಲಿಕ್ಸ್ಗೆ. ಬೈಕಲ್ಲೆಲ್ಲ ಓಡಾಡಿದರೆ, ಬೈಕ್ ಟ್ಯಾಕ್ಸಿಲಿ ಬೈಕಲ್ಲಿ ಓಡಾಡ್ದಟ್ಕೆ ಎಲ್ಲರೂ ಸಾವು ಹತ್ರ ಬಂದ್ಬಿಡುತ್ತಾ? ಇವತ್ತು 130 ಕೋಟಿ ಜನ ಇದೆ ನಮ್ಮ ದೇಶದಲ್ಲಿ. ಇದರಲ್ಲಿ ಪ್ರತಿಯೊಬ್ಬರ ಹತ್ರನೂ ಆಲ್ಮೋಸ್ಟ್ ಬೈಕ್ ಇದ್ದೇ ಇರುತ್ತೆ. ಹಂಗಾರೆ ಬೈಕಲ್ಲಿ ಓಡಾಡೋರು ಎಲ್ಲರೂ ಸತ್ತೋಗ್ಬಿಟ್ಟಿದ್ದಾರಾ? ಅವರೆಲ್ಲ ಡೈಲಿ ಬೈಕಲ್ಲಿ ಓಡಾಡೋರೆಲ್ಲ ಹಾಗಾದ್ರೆ ಸಾವು ಹತ್ರ ಬಂದಿದೆಯಾ ಅವ್ರಿಗೆ? ಏನಂತ ಮಾತಾಡ್ತಾರೆ ಅಂತಲೇ ಅರ್ಥ ಆಗ್ತಾಯಿಲ್ಲ. ನೀವು ಹೆಂಗಾರೆ ಯಾವತ್ತೂ ಬೈಕಲ್ಲೇ ಓಡಾಡಿಲ್ವಾ ನಿಮ್ಮ ಲೈಫಲ್ಲಿ? ನೀವು ಹೇಳಿದ್ರಲ್ಲ ಅದೇ ಮಾತು ನಿಮಗೆ ಕೇಳ್ತಾ ಇದ್ದೀನಿ ಕ್ವಶನ್ನು. ನೀವು ಬೈಕಲ್ಲೇ ಓಡಾಡಿಲ್ವಾ? ಸುಮ್ಮನೆ ವೀಡಿಯೋ ಮಾಡಬೇಕು, ಏನೋ ವ್ಯೂಸ್ ಬರಬೇಕು, ಕಂಟೆಂಟ್ ಬೇಕು ಅಂತ ಏನೇನೋ ಮಾತಾಡೋದಲ್ಲ. ಬೈಕಲ್ಲಿ ಓಡಾಡೋರೆಲ್ಲ ಸಾಯಲ್ಲ, ಏನು ಆಟೋದಲ್ಲಿ ಹೋಗೋರು ಸಾಯಲ್ಲ. ಆಟೋದಲ್ಲಿ ಎಷ್ಟು ಇನ್ಸಿಡೆಂಟ್ ಆಗಿದೆ, ಎಷ್ಟು ಜನ ಸತ್ತಾರೆ. ಇವತ್ತಿನವರೆಗೂ ನೀವು ಆಟೋದ ಒಂದಾದ್ರೂ ವೀಡಿಯೋ ಹಾಕ್ತೀರಾ? ಆಟೋದಲ್ಲಿ ಅಲ್ಲಿ ಆಕ್ಸಿಡೆಂಟ್ ಆಯಿತು, ಅಲ್ಲಿ ಪ್ಯಾಸೆಂಜರ್ ಅಷ್ಟು ಜನ ಸತ್ತರು, ಡ್ರೈವರ್ ಸತ್ತರು, ಕಾಲು ಮುರಿದೋಯ್ತು, ಯಾವುದೋ ಒಂದು ವೀಡಿಯೋ ಬರಲ್ಲ. ಬರೀ ಬೈಕ್ ಟ್ಯಾಕ್ಸಿದು ಮಾತ್ರ ಹೇಳ್ತೀರಾ, ಆಕ್ಸಿಡೆಂಟ್ ಆಯಿತು, ಅವ್ರು ಸತ್ತರು, ಅವ್ರಿಗೆ ಕಾಲು ಮುರಿದೋಯ್ತು, ಹಿಂಗಾಯಿತು, ಈ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿ, ಕಿತ್ತೋದು ಆ್ಯಪು, ಹಂಗೆ ಹಿಂಗೆ ಈ ಥರ ಎಲ್ಲ ಮಾತಾಡ್ತೀರಾ. ಮತ್ತು ಅದ್ಯಾವುದೋ ಒಂದು ಹೇಳಿದರು, ರತನ್ ಟಾಟಾ ಕಂಪ್ನಿದೊಂದು ಮಾತಾಡ್ತಾಯಿದ್ರು. ಅವರು ಬೈಕ್ ಕಂಪ್ನಿಗಳು ಯಾವುದೂ ರೆಡಿ ಮಾಡಲಿಲ್ವಂತೆ, ಸೇಫ್ಟಿ ಇಲ್ಲ, ಅದಕ್ಕೋಸ್ಕರ ಅವ್ರು ಬರೀ ಕಾರ್ ಮಾತ್ರ ಮಾಡಿದ್ರಂತೆ, ಬೇರೆ ಕಂಪ್ನಿಗಳೆಲ್ಲ ಬೈಕ್ ರೆಡಿ ಮಾಡಿದಾವೆ ಅಂತ. ಹೌದು ಸ್ವಾಮಿ, ಪಬ್ಲಿಕ್ಕಿಗೆ ಏನು ನೆಸೆಸಿಟಿ ಇದೆ ಅದು ಬೇಕು, ಮಾಡಲೇಬೇಕು. ತುಂಬ ಜನಕ್ಕೆ ಯೂಸ್ ಆಗೋದು ಬೈಕೇನೆ. ಎಲ್ಲರೂ ಕಾರು ಆಟೋಲೇ ಓಡಾಡ್ತಾಯಿದ್ರೆ ಬೇಗ ಇವಾಗಲೇ ನಮ್ಮ ಟ್ರಾಫಿಕ್ ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ ನಮ್ಮ ಬೆಂಗಳೂರಲ್ಲಿ. ಇನ್ನು ಅಂಥದ್ರಲ್ಲಿ ಬರೀ ಬೈಕ್ ಇಲ್ಲ ಅಂದರೆ ಹೆಂಗೆ ಜನಗಳು ಆಫೀಸ್ಗೆ ಹೋಗೋದು ಹೆಂಗೆ, ದಿನನಿತ್ಯ ಕೆಲಸ ಕಾರ್ಯಗಳು ಮಾಡೋದು ಹೆಂಗೆ ಹೇಳಿ? ಬೈಕ್ ಬೇಕೇ ಬೇಕು. ಬೈಕ್ ಇಲ್ಲ ಅಂದರೆ ಯಾರೂ ಕೆಲಸ ಕಾರ್ಯಗಳಿಗೆ ಹೋಗೋಕ್ಕಾಗಲ್ಲ, ಅವ್ರ ಪರ್ಸ್ನಲ್ ವರ್ಕ್ ಏನೂ ಮಾಡೋಕ್ಕಾಗಲ್ಲ. ಕಂಪಲ್ಸರಿ ಬೈಕ್ ಎಲ್ಲರ ಹತ್ರನೂ ಯೂಸ್ ಮಾಡ್ತಾರೆ, ಇದ್ದೇ ಇರುತ್ತೆ, ಬೇಕೇ ಬೇಕು ಬೈಕು. ಹಾಗಾಗಿ ಮತ್ತು ನೀವು ಹೇಳ್ತೀರಾ ಆಟೋದವರು ಕರೆದ ಕಡೆ ಬರೋಲ್ಲ, ಯಾಕೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ಹಾಗೆ ಹಿಂಗೆ. ಅದೇ ಕೆಲಸ ನೀವೇ ಮಾಡ್ಬೋದಲ್ಲ ಸ್ವಾಮಿ, ನೀವು ಯಾಕೆ ಮಾಡಲ್ಲ? ನೀವು ಯಾವಾಗಲೂ ಬರೀ ಬೈಕ್ದೇ ಮಾಡ್ತೀರಾ. ಅಲ್ಲಿ ಆಕ್ಸಿಡೆಂಟ್ ಆಯಿತು, ಅವ್ರು ನಾವು ಹಿಡಿದು ಪರ್ಮಿಷನ್ ಇಲ್ಲ, ನೀನು ಹೆಂಗೆ ಮಾಡ್ತಾಯಿದೀಯಾ, ನಿನ್ನ ಮೇಲೆ ಕೇಸ್ ಹಾಕಿಸ್ತೀವಿ, FIR ಹಾಕಿಸ್ತೀವಿ, ಸ್ಟೇಷನ್ಗೆ ಹೋಗೋಣ ಬಾ, ಬರೀ ಇವೇ ವಿಡಿಯೋ ಮಾಡ್ತೀರಾ ನೀವು. ಬೈಕ್ ಟ್ಯಾಕ್ಸಿ ಅವ್ರನ್ನ ಹಿಡಿದು ಹಿಡಿದು ಪದೇ ಪದೇ ಅವ್ರಿಗೆ ಟಾರ್ಚರ್ ಕೊಟ್ಕೊಂಡು ನೀವು ಯಾಕೆ ಮಾಡಲ್ಲ? ಮತ್ತು ಅದು ಆಟೋದಾರ್ದ ಕರೆದ ಕಡೆ ಎಷ್ಟು ಜನ ಆಟೋದಾರು ಬರಲ್ಲ, ಅವ್ರನ್ನೆಲ್ಲ ವೀಡಿಯೋ ಮಾಡಿಬಿಡಿ. ಆ ಕೆಲಸ ನೀವೇ ಮಾಡಿ, ಬೇರೆಯವ್ರಿಗೆ ಹೇಳೋದು.
ಇವೆಲ್ಲ ಮಾಡೋಕ್ಕಾಗಲ್ಲ, ಸುಮ್ಮನೆ ಬೇರೆಯವ್ರಿಗೆ ಹೇಳ್ತೀರ. ಮತ್ತು ಇನ್ನೊಂದು ಹೇಳಿದರು, ಈ ಕಿತ್ತೋಗಿರೋ ಅಗ್ರಿಕೇಟ್ ಕಂಪ್ನಿ ಆ್ಯಪ್ಗಳನ್ನೆಲ್ಲ ಕ್ಲೋಸ್ ಮಾಡಿ ಗೌರ್ಮೆಂಟಿಂದ ಒಂದು ಹೊಸದಾಗಿ ಆ್ಯಪ್ ಕೊಟ್ಟರೆ ಗೌರ್ಮೆಂಟ್ ಎಲ್ಲರಿಗೂ ಕೆಲಸ ಕೊಡ್ಬೋದಲ್ಲ ಅಂತ ನೀವು ಹೇಳಿದ್ರಿ. ಸ್ವಾಮಿ, ದೇವರು ಎಲ್ಲ ಕಡೆ ಇರೋಕ್ಕಾಗಲ್ಲ ಅಂತಲೇ ಒಬ್ಬ ಮನುಷ್ಯನಿಗೆ ತಾಯಿ ಹೆಂಡ್ತಿ ಅಂತ ಸೃಷ್ಟಿ ಮಾಡಿದ್ದಾನೆ ದೇವ್ರ ರೂಪದಲ್ಲಿ. ಹಂಗೆ ಗೌರ್ಮೆಂಟು ಕೂಡ ಎಲ್ಲ 130 ಕೋಟಿ ಜನನೂ ನಾವೇ ನೋಡೋಕ್ಕಾಗಲ್ಲ, ಮೇಂಟೈನ್ ಮಾಡೋಕ್ಕಾಗಲ್ಲ, ಕೆಲಸ ಕೊಡೋಕ್ಕಾಗಲ್ಲ ಅಂತಲೇ ಕೆಲವೊಂದು ಕಂಪ್ನಿಗಳಿದ್ದಾವೆ. ಅದಕ್ಕೋಸ್ಕರನೇ ಅವ್ರು ನೇಮಿಸಿದ್ದಾರೆ. ಇವತ್ತು ಎಷ್ಟೋ ಲಕ್ಷಾಂತರ ಜನ ಈ ಒಂದು ಅಗ್ರಿಕೇಟ್ ಕಂಪ್ನಿಗಳು ಏನಿದಾವೆ ಇವತ್ತು, ಓಲಾ, ಊಬರ್, rapido, ಇದರಿಂದ ನಾವೇನು ಕಮಿಷನ್ ತಗೊತ ಇಲ್ಲ, ಬಟ್ ಹೇಳ್ತಿರೋದು ಇದರಿಂದ ಎಷ್ಟೋ ಜನ ಅನ್ನ ತಿಂತಿದ್ದಾರೆ, ನೆಮ್ಮದಿಯಾಗಿ ಜೀವನ ಮಾಡ್ತಾಯಿದ್ದಾರೆ. ಇವತ್ತು ಅವೆಲ್ಲ ಇಲ್ಲ ಅಂದರೆ ಇವತ್ತು ಬೆಂಗಳೂರಲ್ಲಿ ಆಟೋದವರೆಲ್ಲ, ಕ್ಯಾಬ್ ಅವರು ಆಗಲಿ, ಬೈಕ್ ಟ್ಯಾಕ್ಸರ್ ಯಾರೇ ಆಗಲಿ ಜೀವನ ಮಾಡೋದು ತುಂಬ ಕಷ್ಟ ಆಗೋದು. ಕಷ್ಟ ಅಂದರೆ ತುಂಬಾ ಕಷ್ಟ ಇತ್ತು ಒಂದು ಕಾಲದಲ್ಲಿ ಇತ್ತು. ಜನಗಳು ಆಟೋ ಸ್ಟ್ಯಾಂಡು ಎಲ್ಲಿತ್ತು ಅಲ್ಲಿ ಹುಡುಕೊಂಡು ಹೋಗ್ಬೇಕಾಯ್ತು ಎಲ್ಲರೂ ಹೋಗ್ಬೇಕಂದ್ರೆ. ಇವಾಗ ಆ ಥರ ಇಲ್ಲ, because ಜನ ಅಪ್ಡೇಟ್ ಕೇಳ್ತಾರೆ. ನಮ್ಮ ಮೋದಿಜಿ ಕೂಡ ಅಷ್ಟೇ, ಎಲ್ಲ ಟೆಕ್ನಾಲಜಿ ಚೇಂಜ್ ಮಾಡಿದ್ದಾರೆ. ಇವತ್ತು ನಾವು ಕೂತ್ಕೊಂಡಿರೋ ಒಬ್ಬ ಮನುಷ್ಯ ಒಂದು ಜಾಗದಲ್ಲಿ ಕೂತ್ಕೊಂಡಾನೆ ಮನುಷ್ಯ ಏನು ಬೇಕು ಎಲ್ಲ ಕೂತಿರೋ ಜಾಗದಲ್ಲಿ ತರಿಸ್ಕೋಬೋದು ದುಡ್ಡು ಒಂದಿದ್ರೆ. ಆ ಥರ ಟೆಕ್ನಾಲಜಿ ಬಂದಿದೆ. ಆ ಟೆಕ್ನಾಲಜಿ ತಕ್ಕಂಗೆ ನಾವು ಅಪ್ಡೇಟ್ ಆಗಲೇಬೇಕು. ಹಂಗಂತವ ಬೈಕ್ ಬೇಡ, ಅದು ಬೇಡ, ಇದು ಬೇಡ ಅಂದರೆ ಆಗಲ್ಲ. ಹಂಗಾಗಿ ಆಟೋನೂ ಬೇಕು, ಕ್ಯಾಬು ಬೇಕು, ಬೈಕು ಬೇಕು. ಸಮಯಕ್ಕೆ ತಕ್ಕಂತೆ ಎಲ್ಲವನ್ನೂ ಯೂಸ್ ಮಾಡ್ಕೋಬೇಕು ನಾವು. ಒಂದೊಂದು ಟೈಮ್ ಒಬ್ಬರು ದುಡ್ಡಿರೋರು ಇರ್ತಾರೆ, ದುಡ್ಡು ಇಲ್ದೋರು ಇರ್ತಾರೆ, ಕಡಿಮೆ ಸಂಬಳದವರು ಇರ್ತಾರೆ. ಅವ್ರಿಗೆಲ್ಲ ಯಾವುದು ಯೂಸ್ ಆಗುತ್ತೆ ಅದು ಪಬ್ಲಿಕ್ ಚಾಯ್ಸು, ಅದರಲ್ಲಿ ಹೋಗ್ತಾರೆ. ನೀವು ಕ್ಯಾಬಲ್ಲೇ ಹೋಗಿ ಆಟೋದಲ್ಲೇ ಹೋಗಿ ಅಂತ ಹೇಳೋ ಇದೂ ಇಲ್ಲ ನಿಮಗೆ. ಆ ಥರ ಎಲ್ಲ ಅವ್ರು ಕರೆದ ಕಡೆ ಬರ್ತಾರಾ? ಬರಲ್ಲ. ಅವೆಲ್ಲ ವೀಡಿಯೋ ಮಾಡೋಕ್ಕೋರು ಸುಮ್ಮನೆ ಇರ್ತಾರಾ? ರೌಡಿಸಮ್ ಮಾಡ್ತಾರೆ. ಎಷ್ಟೋ ಜನ ನೋಡಿದ್ದೀವಿ, ಕೆಲವರು ವೀಡಿಯೋ ಮಾಡೋಕೆ ಹೋದರೆ ಸಾಕು, ಬರೀ ಅವ್ರ ಆಟೋ ಸ್ಟ್ಯಾಂಡಲ್ಲಿ ಯಾರನ್ನವ್ರೊಬ್ರು ಹತ್ತಿಸ್ಕೊಳಕ್ಕೆ ಹೋದ್ರೆ ಅವ್ರವರೇ ಜಗಳ ಆಡ್ತಾ ಇರ್ತಾರೆ. ಆಟೋ ಸ್ಟ್ಯಾಂಡರ್, ಏಯ್ ನಮ್ದು ಆಟೋ ಸ್ಟ್ಯಾಂಡ್, ನೀನು ಹೆಂಗೆ ಹಾಕ್ತೀಯ ಕಸ್ಟಮರ್ನ, ಇಲ್ಲಿ ಪಿಕಪ್ ಮಾಡ್ತೀಯಾ, ಇಲ್ಲಿ ಮಾಡಬೇಡ ಅಂತ. ಅಂಥದ್ರಲ್ಲಿ ಇವ್ರು ಈ ಥರ ಬರಲ್ಲ ಹಂಗೆ ಹಿಂಗೆ ಅಂತೆಲ್ಲ ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕೋರು ಸುಮ್ಮನೆ ಬಿಡ್ತಾರಾ ಹೇಳಿ? ಮೊದಲೇ ರೌಡಿಸಮ್ ಮಾಡ್ತಾರೆ. ನೀವೆಲ್ಲ ಹೇಳ್ತೀರ, ಅದೇ ಕೆಲಸ ನೀವೇ ಮಾಡಿ ನೋಡಿ, ಗೊತ್ತಾಗುತ್ತೆ ಅದ್ರದ್ದು ಎಫೆಕ್ಟ್ ಏನಂತ ನಿಮಗೇನೆ. ಹಂಗೆ ಅಷ್ಟೇ, ಇದು ಅಷ್ಟೇ, ಗೌರ್ಮೆಂಟೇ ಎಲ್ಲರಿಗೂ ಕೆಲಸ ಕೊಡೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ಥರ ಕಂಪ್ನಿಗಳಿರೋದು. ನಮ್ಮ ಕರ್ನಾಟಕದಲ್ಲಿ, ಬೆಂಗಳೂರಲ್ಲಿ ಅಂತಲ್ಲ, ಆಲ್ ಓವರ್ ವರ್ಲ್ಡಲ್ಲೇ ಈ ಥರ ಇದೆ. ಎಲ್ಲ ಕಡೆ ಸೇವೆ ನಡೀತಾ ಇದೆ. ಅಲ್ಲೇ ಒಂದು ರೂಲ್ಸ್ ಇದೆ, ಬಟ್ ಇಲ್ಲಿ ಮಾತ್ರ ಒಂದು ಸ್ಪೆಷಲ್ ರೂಲ್ಸು ನಮ್ಮ ಕರ್ನಾಟಕದಲ್ಲಿ, ಎಸ್ಪೆಷಲಿ ಬೆಂಗಳೂರಲ್ಲಿ. ಏನು ಮಾಡೋಕ್ಕಾಗಲ್ಲ, ನಮ್ಮ ಜನಗಳು ಅಪ್ಡೇಟ್ ಆಗಬೇಕಷ್ಟೇ ಫಸ್ಟು. ನಮ್ಮ ಜನಗಳು ಬುದ್ಧಿ ಕಲ್ತ್ರೆ ಎಲ್ಲ ತಾನಾಗೆ ತಾನೇ ಚೇಂಜ್ ಆಗೇ ಆಗುತ್ತೆ. ಓಕೆನಾ ಫ್ರೆಂಡ್ಸ್? ಎಷ್ಟೋ ಆಟೋಗಳಲ್ಲೂ ಆಕ್ಸಿಡೆಂಟ್ ಆಗುತ್ತೆ, ಕಾರುಗಳಲ್ಲಾಗಿಲ್ವಾ? ಒಂದು ಈ ಲಾಸ್ಟ್ 6 ಮಂತ್ ಬ್ಯಾಕ್ ನೆಲಮಂಗ್ಲದ ಹತ್ರ ತಪ್ಪೇ ಇಲ್ಲ ಕಾರವ್ರದ್ದು, ಯಾವುದೋ ಟ್ಯಾಂಕರ್ ಗಾಡಿ, ಕ್ಯಾಂಟರ್ ಗಾಡಿ ಬಂದು ಆಟೋ ಕಾರ್ ಮೇಲೆ ಬಿತ್ತು, ಒಂದೇ ಫ್ಯಾಮಿಲಿ ಫುಲ್ ಹೊಗೆ ಹಾಕೊಂಡು ಹೋದರು. ಮತ್ತು ಲಾಸ್ಟ್ ಇಯರ್ ಕೂಡ ಅಷ್ಟೇ, ಕೋರಮಂಗಲದಲ್ಲಿ ನೈಟಲ್ಲಿ ಯಾರೋ ಒಂದು PG Hassan, ಅದು ಹೊಸೂರು MLA ಮಗ, ಗೊತ್ತಿರ್ಬೇಕು ಅದನ್ನು. ಎಲ್ಲ ಫ್ರೆಂಡ್ಸ್ಗಳು ಪಬ್ಬಲ್ಲಿ ಪಾರ್ಟಿ ಮಾಡ್ಕೊಂಡು ಓವರ್ ಸ್ಪೀಡ್ ಹೋಗೋ ಕಾರಲ್ಲಿ ಮರಕ್ಕೆ ಗುದ್ದಿ 8 ಜನನೋ 7 ಜನನೋ ಸ್ಪಾಟ್ ಡೆತ್ ಆದರು. ಎಷ್ಟು ಜನ ಆದರು? ಮೊನ್ನೆ ಆಟೋದಲ್ಲಿ ಆಯಿತು ಮಂಗಳೂರಲ್ಲಿ 5 ಜನ ಸತ್ತೋದ್ರು. ಎಲ್ಲಾದ್ರಲ್ಲೂ ಸಾಯ್ತಾರೆ ಸ್ವಾಮಿ. ಸಾವು ಬೈಕಲ್ಲಿ ಹೋದ್ರೆ ನಾವು ಸಾವನ್ನು ಹುಡುಕೆ ಬಂದಂಗಿಲ್ಲ, ಸಾವು ಎಲ್ಲಿದ್ರೂ ಬರುತ್ತೆ. ಹಂಗಂತ ಎದ್ರಕೊಂಡು ಮನೇಲಿ ಕುತ್ಕೊಳಕ್ಕೂ ಆಗಲ್ಲ. ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು. ಜನಗಳಿಗೆ ಏನು ಬೇಕೋ ಅದು ಯೂಸ್ ಮಾಡ್ಕೊತಾರೆ.
ಸುಮ್ಮನೆ ನೀವು ಯಾಕೆ ಕಿತ್ತೋದು ಆ್ಯಪ್ ಅಂತ ಅದೆಲ್ಲ ಯೂಸ್ ಮಾಡಬೇಡಿ. ಆ ಕಿತ್ತೋದು ಆ್ಯಪಿಂದನೇ ನಿಮ್ಮ ಆಟೋ ಡ್ರೈವರ್ಸ್ಗಳು, ಕ್ಯಾಬ್ ಡ್ರೈವರ್ಸು ಎಲ್ಲ ಇವತ್ತು ಕೆಲಸ ಮಾಡ್ತಾಯಿದ್ದಾರೆ. ಅದರಿಂದನೇ ಅವೆಲ್ಲ ಏನಾದ್ರು ಮುಚ್ಕೊಂಡು ಹೋಯ್ತಂದರೆ ಎಷ್ಟೋ ಜನ ಗಂಟು ಮೂಟೆ ಕಟ್ಕೊಂಡು ಊರಿಗೆ ಹೋಗ್ಬೇಕಾಗತ್ತೆ. ಇದು ಸತ್ಯನೇ. ಏನು ಇವತ್ತು ಆನ್ಲೈನಲ್ಲಿ ವರ್ಕ್ ಮಾಡ್ತಾಯಿದಾರಲ್ಲ, ಆ ಆ್ಯಪ್ಗಳಿಲ್ಲ ಅಂದರೆ ಎಲ್ಲ ಗಂಟು ಮೂಟೆ ಕಟ್ಕೊಂಡು ಅರ್ಧ ಜನ ಖಾಲಿ ಮಾಡಬೇಕು. ಕೋವಿಡ್ ಟೈಮಲ್ಲೆಲ್ಲ ಹೋದ್ರಲ್ಲ ಕೆಲಸ ಇಲ್ಲ ಅಂತ, ಆ ಥರ ಆಗ್ಬಿಡುತ್ತೆ. ಸುಮ್ಮನೆ ಯಾಕೆ ಪದೇ ಪದೇ ಈ ಕಂಪ್ನಿಗಳನ್ನೆಲ್ಲ ಕ್ಲೋಸ್ ಮಾಡಿ, ಬ್ಯಾನ್ ಮಾಡಿ, ಎಲ್ಲ ಗೌರ್ಮೆಂಟೇ ಮಾಡಿ ಅಂತ. ಗೌರ್ಮೆಂಟ್ ಎಲ್ಲರಿಗೂ ಕೆಲಸ ಕೊಡೋಕ್ಕಾಗಲ್ಲ, ಎಲ್ಲ ಅವರೇ ಮೇಂಟೈನ್ ಮಾಡೋಕ್ಕಾಗಲ್ಲ ಅಷ್ಟು ಕೋಟಿ ಜನಸಂಖ್ಯೆನ. ಅದಕ್ಕೋಸ್ಕರನೇ ಈ ಥರ ಒಂದು ಅದರ್ವೈಸ್ ಬೇರೆ ಬಿಟ್ಟಿರೋದು. ಬಿಟ್ಟರೆ ಇನ್ನೇನಿಲ್ಲ ಫ್ರೆಂಡ್ಸ್, ಇಷ್ಟೇ ಈ ವಿಡಿಯೋ ಮಾಡಬೇಕಾಗಿತ್ತು, ಇವ್ರಿಗೊಂದು ಸ್ವಲ್ಪ ಆನ್ಸರ್ ಕೊಡಬೇಕಾಗಿತ್ತು, ಅದಕ್ಕೋಸ್ಕರ ಮಾತಾಡೋದು ಅಷ್ಟೇ. ಇದ್ರ ಬಗ್ಗೆ ನಾವು ಯಾರನ್ನೋ ಉದ್ದೇಶಪೂರ್ವಕ ಯಾರ ಬಗ್ಗೆ ಏನು ಮಾತಾಡಿಲ್ಲ. ಅವ್ರು ಹೇಳಿರೋದಕ್ಕೆ ಸ್ವಲ್ಪ ಆನ್ಸರ್ ಕೊಟ್ಟಿದ್ದೀನಿ ಅಷ್ಟೇ. ಗೊತ್ತಾಗಿದೆ ಅಂದ್ಕೊತೀನಿ. ಓಕೆ, ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ have a nice day, friends.